ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ದಿನವನ್ನ ನೀನು ಒಂದು ಕ್ಷಣ ಚಿಂತಿಸಿ ನೋಡು. ಈ ದಿನವನ್ನ ಒಂದು ಕ್ಷಣ ಚಿಂತಿಸಿ ನೋಡು. ನಿನಗೆಷ್ಟು ಜನರ ಮೇಲೆ ಕೋಪವಿದೆ, ಎಷ್ಟು ಜನರ ಮೇಲೆ ಮನಸ್ತಾಪವಿದೆ, ಎಷ್ಟು ಜನರ ಮೇಲೆ ವೈರಾಗ್ಯವಿದೆ, ಅಥವಾ ಎಷ್ಟು ಜನರನ್ನು ನೀನು ಪ್ರೀತಿಸುತ್ತಾ ಇದ್ದೀಯಾ, ಅಥವಾ ನೀನು ಎಷ್ಟು ಜನರನ್ನು ಸಹಿಸುತ್ತಾ ಇದ್ದೀಯಾ ಎಂಬುದನ್ನು ಚಿಂತಿಸಿ ನೋಡು ನನ್ನ ಸಹೋದರನೇ, ಸಹೋದರಿಯೇ. ನಾವು ನಮ್ಮನ್ನು ಪ್ರೀತಿಸುವವರೊಂದಿಗೆ ಅಥವಾ ಕುಟುಂಬದಲ್ಲಿ, ಮಿತ್ರಾದಿಗಳಲ್ಲಿ ನಾವು ನೋಡುವಾಗ ಯಾರಾದರೂ ನಮ್ಮ ಹತ್ರ ಮಾತನಾಡದೆ ಹೋದರೆ, ನಾವು ಮಾತನಾಡಿಯೂ ಸಹ ಮಾತನಾಡದೆ ಹೋದರೆ ನಾವೇನು ಮಾಡ್ತೇವೆ? ಅವರ ಹತ್ರ ಹೋಗಿ ಹೇಳ್ತೇವೆ, ಯಾಕೆ ನೀವು ನನ್ನ ಹತ್ರ ಮಾತನಾಡುವುದಿಲ್ಲ ಎಂಬುದಾಗಿ. ಮುನಿಸಿಕೊಂಡಿದ್ರೆ ಅವರಲ್ಲಿ ಹೋಗಿ ಕ್ಷಮೆಯಾಚಿಸಿ, ಅವರು ಮುನಿಸಿಕೊಂಡಿದ್ರು ಮತ್ತೆ ನಾವು ಹೋಗಿ ಕೇಳ್ತೇವೆ, ಅಪ್ಪ ಇನ್ನೆಷ್ಟು ದಿನಪ್ಪ ಈ ಕೋಪ ಇಟ್ಕೊಂಡಿದ್ದೀರಿ ನಿಮ್ಮ ಮನಸ್ಸಲ್ಲಿ, ಇನ್ನು ಎಷ್ಟು ದಿನ ನಿಮಗೆ ಈ ವೈರಾಗ್ಯ, ಕ್ಷಮಿಸಬಾರ್ದಾ, ಯಾಕೆ ನೀವು ಹೀಗೆ ಮಾಡ್ತಾ ಇದ್ದೀರಿ ಎಂಬುದಾಗಿ ನಾವು ಕೇಳ್ತೇವೆ. ಹಾಗೆ ಮತ್ತೆ ಹೇಳ್ತೇವೆ, ಮತ್ತೊಬ್ಬರನ್ನು ಕುರಿತು ಹೇಳ್ತೇವೆ, ಏನೋ ಮಾಡಿಬಿಟ್ಟಿದ್ದಾನೆ, ತಪ್ಪು ಮಾಡಿಬಿಟ್ಟಿದ್ದಾನೆ, ನೀನು ಅವನ್ನ ಕ್ಷಮಿಸಬಾರ್ದಾ, ಇನ್ನೆಷ್ಟು ಕಾಲ ನೀನು ಅವನಿಗಾಗಿ ಅಥವಾ ಅವಳಿಗಾಗಿ ಹೋರಾಟ ಮಾಡ್ತೀಯಾ, ಕ್ಷಮಿಸಿಬಿಡು, ಇನ್ನೆಷ್ಟು ಕಾಲ ನೀನು ಹೀಗೆ ಮನಸ್ಸಲ್ಲಿ ಇಟ್ಕೊಳ್ತೀಯಾ ಎಂಬುದಾಗಿ ಹೇಳ್ತೇವೆ. ಹಾಗೆಯೇ ಹಿರಿಯರನ್ನು ಸಹ ನೋಡಿ ಹೇಳ್ತೇವೆ, ಅಯ್ಯೋ ವಯಸ್ಸಾಯಿತು, ಈಗಲೂ ನಿಮಗೆ ತಿಳುವಳಿಕೆ ಬರಲಿಲ್ವಾ, ಈ ವಯಸ್ಸಿನಲ್ಲಿ ನಿಮಗೆ ಕ್ಷಮಿಸುವ ಮನಸ್ಸಿಲ್ವಾ, ಕ್ಷಮಿಸ್ಬಿಡಿಯಲ್ಲ, ನಿಮ್ಮ ಮಕ್ಕಳಲ್ವಾ, ನಿಮ್ಮ ಒಡ ಹುಟ್ಟಿದವರಲ್ವಾ, ನಿಮ್ಮ ಹೆಂಡತಿ ಗಂಡ ಅಲ್ವಾ, ನಿಮ್ಮ ಬಂಧು ಮಿತ್ರರೆಲ್ಲ, ಕ್ಷಮಿಸ್ಬಿಡಿಯಲ್ಲ ಎಂಬುದಾಗಿ ನಾವು ಹೇಳುತ್ತೇವೆ. ನಾನು ಸಹ ಹೇಳುತ್ತೇನೆ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ದಯವಿಟ್ಟು ಚಿಂತಿಸು. ನನ್ನ ನಿನ್ನ ಜೀವಿತದಲ್ಲಿ ನಾವು ಅನೇಕ ಬಾರಿ ಪ್ರಾರ್ಥಿಸಿದರೂ ಸಹ, ವಿಶ್ವಾಸಿ ಎಂದು ಹೇಳಿಕೊಳ್ಳುವಂತೆ ಜೀವಿಸಿದರೂ ಸಹ ನಮ್ಮಲ್ಲಿ ಕ್ಷಮೆ ಇರುವುದಿಲ್ಲ. ಕಾರಣ, ನಮ್ಮಲ್ಲಿ ದೈವ ಪ್ರೀತಿ ಇಲ್ಲದ ಕಾರಣ ನಮಗೆ ಕ್ಷಮೆ ಬರುವುದಿಲ್ಲ. ಯಾರಲ್ಲಿ ದೈವ ಪ್ರೀತಿ ಇದೆಯೋ ಅವನು ಕ್ಷಮಿಸುತ್ತಲೇ ಇರುತ್ತಾನೆ, ನಿರಂತರವಾಗಿ ಕ್ಷಮಿಸುತ್ತಲೇ ಇರುತ್ತಾನೆ. ಅವನೆಷ್ಟರ ಮಟ್ಟಿಗೆ ಕಡೆಗಣಿಸಲ್ಪಟ್ಟರೂ ಅವನು ಕ್ಷಮಿಸಿ ಸಹಿಸಿ ಜೀವಿಸುತ್ತಲೇ ಇರುತ್ತಾನೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ನಿನ್ನಲ್ಲಿ ದೇವರ ಪ್ರೀತಿ ಅಡಕವಾಗಿದೆಯೇ? ಒಂದು ಪಕ್ಷ ನಿನ್ನಲ್ಲಿ ದೇವರ ಪ್ರೀತಿ ಅಡಕವಾಗಿದ್ದರೆ ನೀನು ಎಲ್ಲರನ್ನು ಕ್ಷಮಿಸುತ್ತೀಯ, ಅದೆಂತಹ ಕಡು ಪಾಪವಾಗಿದ್ದರೂ ಸಹ.
ನಾವು ಹೇಳ್ತೇವೆ, ಬಿಡ್ಲಿಯಪ್ಪ, ಏನೋ ಆಯಿತು, ದಯವಿಟ್ಟು ಕ್ಷಮಿಸಿಬಿಡಿ, ಇನ್ನೊಮ್ಮೆ ಇಂಥ ಒಂದು ಪರಿಸ್ಥಿತಿ ನಡೆಯುವುದಿಲ್ಲ, ಏನೋ ನಮ್ಮ ಮೇಲೆ ಕರುಣೆ ತೋರಿ, ದಯವಿಟ್ಟು ಕ್ಷಮಿಸಿಯಪ್ಪ ಎಂಬುದಾಗಿ ಕರುಣೆಗಾಗಿ ಪ್ರಾರ್ಥಿಸುವುದನ್ನು ನಾವು ನೋಡುತ್ತೇವೆ, ಮನುಷ್ಯನಲ್ಲಿ ಭಿನ್ನಯಿಸುವುದನ್ನು. ಪ್ರಿಯ, ಅದೇ ರೀತಿ ಇಂದು ಕೀರ್ತನೆಗಾರ 90ನೇ ಅಧ್ಯಾಯದ 13ನೇ ವಚನದಲ್ಲಿ ದೇವರನ್ನು ನೋಡಿ ಹೇಳುತ್ತಾನೆ, ದೇವರಲ್ಲಿ ಮನಹೃದಯದಿಂದ ಭಿನ್ನಯಿಸುತ್ತಾನೆ. ಕೀರ್ತನೆಗಾರನಾದಂಥ ದಾವೀದ ದೇವರ ಮುಂದೆ ತಪ್ಪು ಮಾಡಿ ದೇವರು ಮುನಿಸಿಕೊಂಡಾಗ ದೇವರ ಬಳಿ ಹೋಗಿ ನಿಂತುಕೊಳ್ಳುತ್ತಾನೆ. ನಿಂತು ಹೇಳುತ್ತಾನೆ, ಪ್ರಭು ತಿರುಗಿ ಬಾ ಸ್ವಾಮಿ, ತಿರುಗಿ ಬನ್ನಿ. ಕೋಪ ಇನ್ನೆಷ್ಟರ ತನಕ ಕೋಪ ನನ್ನ ಮೇಲೆ ನಿಮಗೆ? ನಿಮ್ಮ ಸೇವಕನ ಮೇಲೆ ಮರಕ ಕರುಣೆ ತೋರಿ ಸ್ವಾಮಿ, ಇನ್ನೆಷ್ಟು ದಿನ ನನ್ನ ಮೇಲೆ ನಿಮಗೆ ಕೋಪ? ಬನ್ನಿ, ನನ್ನ ಬಳಿ ಬನ್ನಿ. ಅವನ ಅಳಲು, ಅವನ ದಾಹ ಪ್ರಿಯರೇ, ಇದುವೇ ಆಗಿರಬೇಕು ನಮ್ಮ ಜೀವಿತದಲ್ಲಿ ದೇವರಿಗೂ ನಮಗಿರುವ ನಿಕಟ ಬಾಂಧವ್ಯದ ಸಂಬಂಧದಲ್ಲಿ ಮಾತನಾಡುವ ಮಾತುಕತೆ. ನಾವು ತಪ್ಪು ಮಾಡುತ್ತೇವೆ ನಿಜ, ಪಾಪ ಮಾಡುತ್ತೇವೆ ನಿಜ, ಪ್ರತಿಯೊಬ್ಬ ಮನುಷ್ಯನು ಪಾಪಿ. ಆದರೆ ನಾನು ದೇವರ ಮುಂದೆ ಕುಳಿತುಕೊಳ್ಳುವಾಗ ದೇವರನ್ನ ನಾನು ಕೇಳಬೇಕು, ಸ್ವಾಮಿ ಇನ್ನೆಷ್ಟರ ಮಟ್ಟಿಗೆ ಕೋಪ ಸ್ವಾಮಿ, ತಿರುಗಿ ಬನ್ನಿ ಸ್ವಾಮಿ, ನನ್ನ ಆತ್ಮದಲ್ಲಿ ಬನ್ನಿ, ವಾಸ ಮಾಡಿರಿ ಸ್ವಾಮಿ, ಈ ನಿಮ್ಮ ಸೇವಕನಾದ ನಿಮ್ಮ ದಾಸನಾದ ನನ್ನ ಮೇಲೆ ಮರುಕ ತೋರಿ, ಕರುಣೆ ತೋರಿ ಸ್ವಾಮಿ. ಪ್ರತಿ ಕ್ಷಣದಲ್ಲಿ ನಾವು ದೇವರನ್ನು ನೋಡಿ ಪ್ರಾರ್ಥಿಸಬೇಕಾದ ಒಂದು ಸುಂದರವಾದ ಪ್ರಾರ್ಥನೆ ಪ್ರಿಯರೇ. ಏಕೆ ಕೋಪ? ದೇವರ ಕೋಪವು ನಮ್ಮ ಮೇಲೆ ಮುಗಿಲೆದ್ದರೆ ನಾವು ಯಾರು ಈ ಲೋಕದಲ್ಲಿ ಜೀವಿಸಲಿಕ್ಕೆ ಸಾಧ್ಯವಿಲ್ಲ. ಪ್ರಿಯರೇ, ನಮ್ಮ ಬದುಕಿನಲ್ಲಿ ನಾವು ಮತ್ತೊಬ್ಬರ ಮೇಲೆ ಎಷ್ಟರ ತನಕ ಕೋಪವನ್ನಿಟ್ಟಿರುತ್ತೇವೋ, ಎಷ್ಟರ ತನಕ ಹೋರಾಟವನ್ನು ಮಾಡುತ್ತೇವೋ, ಎಷ್ಟರ ಮಟ್ಟಿಗೆ ಒಂದು ವ್ಯಕ್ತಿಯನ್ನು ನಾಶ ಮಾಡುತ್ತೇವೋ, ಅಷ್ಟರ ಮಟ್ಟಿಗೆ ನಾನು ಮತ್ತು ನೀವು ಈ ಲೋಕದಲ್ಲಿ ನಾಶನಕ್ಕೂ ದೈವ ಕೋಪಕ್ಕೂ ನಾವು ಗುರಿಯಾಗುತ್ತೇವೆ ಎಂಬುದನ್ನು ಮರೆತು ಬಿಡಬಾರದು. ಎಷ್ಟೋ ಜನ ಚಿಂತಿಸ್ತಾರೆ, ನಾನು ಪ್ರಾರ್ಥನೆ ಮಾಡಿದ್ದೇನೆ, ಇನ್ನು ನಾನು ಏನು ನಮ್ಮ ಬಗ್ಗೆ ನಾವೇ ಹೇಳಿಕೊಡೋದು ನೋಡ್ತೀವಿ. ಇಲ್ಲ ಪ್ರಿಯರೇ, ಇಲ್ಲ, ಇಲ್ಲ, ಇಲ್ಲ. ನಾನು ಎಷ್ಟರ ಮಟ್ಟಿಗೆ ಒಂದು ವ್ಯಕ್ತಿಯ ಮೇಲೆ ಕೋಪವನ್ನು ಇರಿಸಿಕೊಂಡು, ವೈರಾಗ್ಯವನ್ನು ಇರಿಸಿಕೊಂಡು, ಸೇಡನ್ನು ಇರಿಸಿಕೊಂಡು, ಮನಸ್ತಾಪವನ್ನು ಇರಿಸಿಕೊಂಡು ನಾನು ಹೋರಾಟವನ್ನು ಮಾಡುತ್ತಾ ಇರ್ತೇನೋ ಅಷ್ಟರವರೆಗೂ ನನ್ನ ಜೀವಿತದಲ್ಲಿ ಬದಲಾವಣೆಯಾಗುವುದಿಲ್ಲ. ದೇವರ ಕಡುಕೋಪವೂ ಸಹ ನನ್ನ ನಿನ್ನ ಮೇಲೆ ಇರುತ್ತದೆ. ಪ್ರಾರ್ಥನೆ ಮಾಡಿದ ತಕ್ಷಣ ಎಲ್ಲವೂ ಸಿಕ್ಕಿತು ಎಂಬುದಿಲ್ಲ, ಅದು ದಡ್ಡತನ. ನಾನು ದಿನಪ್ರತಿ ದೇವರ ವಾಕ್ಯನ ಓದಿದ ತಕ್ಷಣ ನನಗೆ ಎಲ್ಲವೂ ಸಿಗುತ್ತದೆ ಎಂದು ಹೇಳುವುದಲ್ಲ, ಅದು ದಡ್ಡತನ. ನೀನು ಎಷ್ಟು ಪ್ರಾರ್ಥಿಸಿ ಎಷ್ಟು ಶುಭ ಸಂದೇಶ ಸಾರಿದರೂ ನಿನ್ನಲ್ಲಿ ನನ್ನಲ್ಲಿ ಆ ಬದಲಾವಣೆಗಳು ಬರದಿದ್ದರೆ ದಡ್ಡತನ. ನೀ ಕ್ಷಮಿಸುವವಳಾಗಬೇಕು, ನೀ ಕ್ಷಮಿಸುವವನಾಗಬೇಕು, ಸಹಿಸುವವನಾಗಬೇಕು.
ಹೌದು ನನ್ನ ಸಹೋದರನೇ, ಸಹೋದರಿಯೇ, ಪ್ರಭು ಬನ್ನಿ ಸ್ವಾಮಿ, ತಿರುಗಿ ಬನ್ನಿ. ಇನ್ನೆಷ್ಟರ ತನಕ ನನ್ನ ಮೇಲೆ ಕೋಪ? ನಾನು ಕ್ಷಮಿಸಿದ್ದೇನೆ, ನಾನು ಸಹಿಸಿದ್ದೇನೆ, ನಾನು ಪ್ರೀತಿಸುತ್ತಾ ಇದ್ದೇನೆ. ಓ ಸ್ವಾಮಿ, ನಾನು ನಿನ್ನ ಮುಂದೆ ಪ್ರಾಮಾಣಿಕನಾಗಿದ್ದೇನೆ, ಬನ್ನಿ, ನನ್ನ ಮೇಲೆ ಕೋಪಗೊಳ್ಳಬೇಡಿ, ಈ ಸೇವಕನ ಮೇಲೆ ಕರುಣೆ ತೋರಿರಿ ಎಂಬುದಾಗಿ ನಾನು ಮತ್ತು ನೀವು ಪ್ರಾರ್ಥಿಸಬೇಕು. ಕೀರ್ತನೆಗಾರ 90ನೇ ಅಧ್ಯಾಯ 13ನೇ ವಚನ, ಪ್ರಭು ತಿರುಗಿ ಬಾ, ಕೋಪವೇತಕ್ಕೆ, ಕೋಪವೆಷ್ಟರ ಮಟ್ಟಿಗೆ ನಿನ್ನ ಸೇವಕನ ಮೇಲಿರಲಿ ಮರುಕ. ಪ್ರಭುವಿನ ವಾಕ್ಯ.
ಕೀರ್ತನೆಗಳು 90ನೇ ಅಧ್ಯಾಯ ವಾಕ್ಯ 13. ಪ್ರಭು ತಿರುಗಿ ಬಾ, ಕೋಪವೆಷ್ಟರ ತನಕ, ನಿನ್ನ ಸೇವಕರ ಮೇಲಿರಲಿ ಮರುಕ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 90ನೇ ಅಧ್ಯಾಯ ವಾಕ್ಯ 13. ಪ್ರಭು ತಿರುಗಿ ಬಾ, ಕೋಪವೆಷ್ಟರ ತನಕ, ನಿನ್ನ ಸೇವಕರ ಮೇಲಿರಲಿ ಮರುಕ. ಪ್ರಭುವಿನ ವಾಕ್ಯ.
ಕೀರ್ತನೆಗಳು 90
ಕೀರ್ತನೆ 90ನೇ ಅಧ್ಯಾಯ 3ನೇ ವಾಕ್ಯ. ಪ್ರಭು ತಿರುಗಿ ಬಾ, ಕೋಪವೆಷ್ಟರ ತನಕ, ನಿನ್ನ ಸೇವಕರ ಮೇಲಿರಲಿ ಮರುಕ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 90 13ನೇ ವಾಕ್ಯ. ಪ್ರಭು ತಿರುಗಿ ಬಾ, ಕೋಪವೆಷ್ಟರ ತನಕ, ನಿನ್ನ ಸೇವಕರ ಮೇಲಿರಲಿ ಮರುಕ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಸುಂದರವಾದ ಈ ಬೆಳಗಿನ ಸುಪ್ರಭಾತದ ಸಮಯದಲ್ಲಿ ಈ ಚಿಂತನೆಯಲ್ಲಿ ನಾವು ಧ್ಯಾನಿಸುವಂತೆ ಮಾಡಿದ್ದೀರಿ ರಾಜ, ಅದಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ಸ್ವಾಮಿ, ನಾವು ಆಲಿಸುವ ಪ್ರತಿದಿನದ ಚಿಂತನೆಗಳು ಕೇವಲ ಶಬ್ದವಾಗದೆ ಅವುಗಳು ನಮ್ಮ ಜೀವಿತಕ್ಕೆ ಶಕ್ತಿಯಾಗುವಂತೆ ಮಾರ್ಪಡಿಸಿರಿ ರಾಜ. ಇಗೋ, ನಾವು ಈ ಬೆಳಗಿನ ಸುಪ್ರಭಾತದಲ್ಲಿಯೇ ಕುಳಿತು ನಾವು ಧ್ಯಾನಿಸುತ್ತಾ ಇದ್ದೇವೆ. ವಿಶ್ವಾಸದಲ್ಲಿ ದೃಢವಿಲ್ಲದವರಿಗಾಗಿ ಇಂದು ನಾವು ಭಿನ್ನಯಿಸುತ್ತಾ ಇದ್ದೇವೆ. ಸ್ವಾಮಿ, ನಾನು ಸಹ ವಿಶ್ವಾಸದಲ್ಲಿ ದೃಢವಿಲ್ಲದವನಾಗಿದ್ದೇನೆ, ಕೊರತೆಯುಳ್ಳವನಾಗಿದ್ದೇನೆ, ಕರುಣಿಸಿರಿ ಸ್ವಾಮಿ. ನಮ್ಮ ಜೀವಿತದ ಪಯಣದಲ್ಲಿ ನಾವು ಕೋಪತಾಪಗಳಲ್ಲಿಯೂ ಮನಸ್ತಾಪಗಳಲ್ಲಿಯೂ ವೈರಾಗ್ಯಗಳಲ್ಲಿಯೂ ನಿಮಗೆ ವಿರುದ್ಧವಾದ ಕಾರ್ಯಗಳಲ್ಲಿ ನಾವು ನಿರತರಾಗಿ ಮತ್ತೊಬ್ಬರ ಮೇಲೆ ಕೋಪವನ್ನಿರಿಸಿಕೊಳ್ಳುತ್ತಾ ಇದ್ದೇವೆ ರಾಜ. ಹೌದು ಸ್ವಾಮಿ ದೇವ, ನೀನು ಯಾರ ಪಾಪಗಳನ್ನು ಕ್ಷಮಿಸುತ್ತೀಯೋ ಅದು ಅವನಿಗೆ ಕ್ಷಮಿಸಲ್ಪಡುವುದು ಎಂಬುದಾಗಿ ನೀವು ಹೇಳುತ್ತೀರಿ ರಾಜ.
ಸ್ವಾಮಿ, ನಾವು ಯಾರ ಪಾಪಗಳನ್ನು ಕ್ಷಮಿಸಲು ಇಷ್ಟವಿಲ್ಲದಿರುವಾಗ ನಮ್ಮ ಪಾಪಗಳು ಕ್ಷಮಿಸಲ್ಪಡುವುದಿಲ್ಲ ಸ್ವಾಮಿ ದೇವ. ಅದನ್ನು ನೀವೇ ಹೇಳಿದ್ದೀರಿ ರಾಜ. ಕರುಣಿಸಿರಿ ಸ್ವಾಮಿ. ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ನಿನ್ನ ಮಕ್ಕಳಾಗಿರುವ ಎಲ್ಲರ ಮೇಲೆ ನಿಮ್ಮ ಕೃಪೆಯನ್ನು ಸುರಿಸಿರಿ, ನಿಮ್ಮ ಪ್ರಸನ್ನತೆಯನ್ನು ಸುರಿಸಿರಿ, ಅಭಿಷೇಕಿಸಿರಿ, ಆಶೀರ್ವದಿಸಿರಿ, ಉದ್ಧರಿಸಿರಿ. ನಿಮ್ಮ ನಿತ್ಯ ಜೀವ ಜಲವನ್ನು ಪ್ರತಿಯೊಬ್ಬರಿಗೂ ಕರುಣಿಸಿರಿ. ಈ ಮಕ್ಕಳ ವಿಶ್ವಾಸ ದೃಢ ಹೊಂದುವಂತೆ ಮಾಡಿರಿ, ಗೋಧಿಯ ಗಟ್ಟಿಯ ಕಾಳಾಗುವಂತೆ ಮಾಡಿರಿ, ಬಂಡಿಯ ಮೇಲಿನ ಮನೆ ಕಟ್ಟುವಂತೆ ಆಗುವಂತಾಗಲಿ. ಹೌದು ಸ್ವಾಮಿ, ಕರುಣಿಸಿರಿ ರಾಜ. ಈ ಮಕ್ಕಳ ಜೀವಿತದ ಪ್ರತಿದಿನದ ವಿಶ್ವಾಸಭರಿತ ಪ್ರಾರ್ಥನೆಗಳು ಫಲದಾಯಕವಾಗುವಂತೆ ಮಾಡಿರಿ ರಾಜ. ಸ್ವಾಮಿ, ಇವರು ಮನುಷ್ಯರನ್ನಲ್ಲ ಸ್ವಾಮಿ, ನಾವು ನಿಮ್ಮ ಮನುಷ್ಯನನ್ನಲ್ಲ ಸ್ವಾಮಿ, ನಿಮ್ಮನ್ನು ನಂಬಿ ಬಂದಿದ್ದೇವೆ ರಾಜ. ನಿಮ್ಮ ಮುಂದೆ ನಾವು ಕುಳಿತುಕೊಳ್ಳುವವರಾಗಿದ್ದೇವೆ ರಾಜ. ಮನುಷ್ಯನ ಹೆಸರಿಗೆ ಸ್ವಾಮಿ ನಾವು ಅಪೇಕ್ಷಿಸದೆ, ಮತ್ತೊಬ್ಬರ ಹೊಗಳಿಕೆಗಾಗಿ ನಾವು ಪ್ರಾರ್ಥಿಸದೆ, ನಿಮ್ಮ ಹೊಗಳಿಕೆಯಲ್ಲಿ ನಾವು ಜೀವಿಸುವಂತೆ ಮಾಡಿರಿ ರಾಜ. ಸ್ವಾಮಿ, ನಿಮ್ಮ ಮಕ್ಕಳಾಗಿರೋ ನಾವು ಭುಜಿಸುವ ಅನ್ನಪಾನಗಳು ಆಶೀರ್ವಾದ ಹೊಂದಲಿ, ನಾವು ಉಸಿರಾಡುವ ಗಾಳಿಯು ಆಶೀರ್ವಾದವಾಗಲಿ, ನಾವು ವಾಸ ಮಾಡುವ ಮನೆಯು ಆಶೀರ್ವಾದವಾಗಲಿ, ನಮ್ಮ ಕೆಲಸಗಳು ಪ್ರಯಾಣಗಳು ಸ್ವಾಮಿ ಸಫಲವಾಗಿ ಆಶೀರ್ವಾದವಾಗಲಿ. ಸ್ವಾಮಿ, ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಆಶೀರ್ವಾದವನ್ನು ಪಡೆಯಲಿ. ಇವರ ಪತಿ ಪತ್ನಿ ಸ್ವಾಮಿ, ಜನ್ಮ ಕೊಟ್ಟ ತಂದೆ ತಾಯಿ ಒಡಹುಟ್ಟಿದವರ ಆಶೀರ್ವಾದವನ್ನು ಪಡೆಯಲಿ ಸ್ವಾಮಿ. ಇವರೆಲ್ಲ ಕಾರ್ಯಗಳು ಸ್ವಾಮಿ ಅನುಗ್ರಹವಾಗಿ ಆಶೀರ್ವಾದವಾಗಿ ಮಾರ್ಪಡಲಿ. ಇವರ ಮುಂದೆ ಬರುವಂತಹ ಹೋರಾಟ ಶೋಧನೆಗಳು ನಿಮ್ಮ ನಾಮದಲ್ಲಿ ನಶಿಸಿ ಹೋಗಲಿ. ಇವರಲ್ಲಿರುವಂತಹ ಕಟ್ಟುಗಳು ಬಂಧನಗಳು ನಿಮ್ಮ ಪರಿಶುದ್ಧ ರಕ್ತದಲ್ಲಿ ಸ್ವಾಮಿ ಶುದ್ಧೀಕರಿಸಲ್ಪಡಲಿ. ಇವರ ಮನಸ್ಸು, ಆತ್ಮ, ಶರೀರ, ಜೀವನ ಚಿಂತನೆಗಳು ನಿಮ್ಮನ್ನೇ ಹಿಂಬಾಲಿಸುವಂತಾಗಲಿ. ಪಾಪವನ್ನು ಬಿಟ್ಟು ಬಿಡಲಿ, ಪರಿಶುದ್ಧತೆಗೆ ಮುನ್ನಡೆಯಲಿ. ವಿಶ್ವಾಸದಲ್ಲಿ ದೃಢಹೊಂದಿ ಸ್ವಾಮಿ ವಿಶ್ವಾಸವಿಲ್ಲದವರನ್ನು ದೃಢಪಡಿಸುವಂತಹ ಕೃಪೆಯನ್ನು ಕರುಣಿಸಿರಿ ಎಂದು ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಅಮೇನ್, ಅಮೇನ್.
ಆಮೇನ್.
ಆಮೇನ್.
ಆಮೇನ್.